Pavitra ಗೌಡಗೆ ಮತ್ತೆ ಸುಪ್ರೀಂ ಕೋರ್ಟ್ ಶಾಕ್ ಕೊಟ್ಟಿದೆ. ಆರೋಪಿ ಪವಿತ್ರ ಗೌಡಗೆ ಬಿಡುಗಡೆಯ ಭಾಗ್ಯ ಇಲ್ಲ. ಪವಿತ್ರ ಗೌಡಗೆ ಮತ್ತೆ ಸುಪ್ರೀಂ ಕೋರ್ಟ್ ಶಾಕ್ ಕೊಟ್ಟಿದೆ. ಆರೋಪಿ ಪವಿತ್ರ ಗೌಡಗಿಲ್ಲ ಬಿಡುಗಡೆಯ ಭಾಗ್ಯ. ಪವಿತ್ರ ಗೌಡ ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಬೇಲ್ ನಿರೀಕ್ಷೆಯಲ್ಲಿದ್ದ ಪವಿತ್ರ ಗೌಡಗೆ ಸುಪ್ರೀಂ ಕಹಿ ಸುದ್ದಿ ಕೊಟ್ಟಿದೆ. ಪುನರ್ ಪರಿಶೀಲನಾ ಅರ್ಜಿ ವಜಾಗೊಳಿಸಿದ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠದಿಂದ ಈ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ನ್ಯಾಯಾಧೀಶ ಜೆಬಿ ಪರ್ದಿವಾಲ್, ಆರ್ ಮಹಾದೇವನ್ ಇದ್ದಂತಹ ಪೀಠದಿಂದ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಪವಿತ್ರ ಗೌಡಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ ಶಾಕ್ ಅನ್ನ ಕೊಟ್ಟಿದೆ. ಹೈಕೋರ್ಟ್ನಲ್ಲಿ ಪವಿತ್ರ ಗೌಡಗೆ ಜಾಮೀನು ಮಂಜೂರಾಗಿತ್ತು. ಆ ಒಂದು ಜಾಮೀನು ಮಂಜೂರಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ಆ ಒಂದು ಜಾಮೀನನ್ನ ಕ್ಯಾನ್ಸಲ್ ಮಾಡಲಾಗಿತ್ತು. ಇದೇ ವಿಚಾರಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಮತ್ತೆ ಪುನರ್ ಪರಿಶೀಲನೆ ಮಾಡಬೇಕು ಈ ಒಂದು ವಿಚಾರವಾಗಿ ಅಂತ ಪವಿತ್ರ ಗೌಡ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ ನಂತರ ಈಗ ನ್ಯಾಯಾಧೀಶರು ಏನೀಗ ಹಿಂದಿನ ತೀರ್ಪನ್ನ ನೀಡಲಾಗಿತ್ತು, ಆ ಆದೇಶ ಸರಿ ಇದೆ, ಈಗ ಸದ್ಯಕ್ಕೆ ಆ ಒಂದು ಆದೇಶವನ್ನು ಬದಲಾಯಿಸಲು ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಸೂಕ್ಷ್ಮ ವಿಚಾರಗಳನ್ನ ಪರಿಶೀಲಿಸಿ ಜೊತೆಗೆ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಪರಿಶೀಲಿಸಿ ಆ ಒಂದು ಆದೇಶವನ್ನ ನೀಡಲಾಗಿತ್ತು. ಹಾಗಾಗಿ ಹಿಂದಿನ ಆದೇಶವೇ ಸರಿ ಇದೆ ಅಂತ ಹಿಂದಿನ ಆದೇಶವನ್ನ ಎತ್ತಿ ಹಿಡಿದಿದೆ ಸುಪ್ರೀಂ ಕೋರ್ಟ್.